ಎಲ್ಲರಿಗೂ ನಮಸ್ಕಾರ. ಸ್ಟಾಕ್ ಮಾರ್ಕೆಟ್, ಮ್ಯೂಚುವಲ್ ಫಂಡ್ಸ್ ಯಾರಿಗೆ ಏನು ಸೂಟ್ ಆಗುತ್ತೆ? ಯಾರ್ಯಾರು ನೇರವಾಗಿ ಸ್ಟಾಕ್ ಮಾರ್ಕೆಟ್ಗೆ ಹೋಗಬೇಕು? ಯಾರಿಗೆ ಮ್ಯೂಚುವಲ್ ಫಂಡ್ಸ್ safest ಮತ್ತು ಸ್ಮಾರ್ಟೆಸ್ಟ್ ಆಯ್ಕೆ? ಇವನ್ನ ಇಂದು ಸುಲಭ ಕನ್ನಡದಲ್ಲಿ ಉದಾಹರಣೆಗಳ ಜೊತೆಗೆ ವಿವರವಾಗಿ ತಿಳ್ಕೊಳ್ಳೋಣ. ಈ ವಿಡಿಯೋದಲ್ಲಿ ನೀವೇನು ಕಲಿತೀರಾ ಅಂದರೆ, ಸ್ಟಾಕ್ ಮಾರ್ಕೆಟ್ ನಿಮಗೆ ಸೂಟ್ ಆಗುತ್ತಾ ಅಥವಾ ಮ್ಯೂಚುವಲ್ ಫಂಡ್ಸ್ ನಿಮಗೆ ಬೆಸ್ಟ್ ಆಗುತ್ತಾ? ಸ್ಟಾಕ್ ಹಾಗೂ ಮ್ಯೂಚುವಲ್ ಫಂಡ್ ಮ್ಯಾನೇಜ್ಮೆಂಟ್ ಡಿಫರೆನ್ಸ್ ಏನು? ರಿಸ್ಕ್ ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಾ? ಯಾರು ಯಾವುದನ್ನು ಆರಿಸಬೇಕು? ಮುಂಚೆನೇ ಹೇಳ್ತಿದ್ದೀನಿ, ಒಂದು ತಪ್ಪು ನಿರ್ಧಾರ ನಿಮ್ಮ ಫಿನಾನ್ಷಿಯಲ್ ಫ್ಯೂಚರ್ನ ಸಂಪೂರ್ಣ ಬದಲಾಯಿಸಬಹುದು. ಎಚ್ಚರ. ನಿಮಗೆ ಸ್ಟಾಕ್ ಮಾರ್ಕೆಟ್ ಸೂಟ್ ಆಗಲ್ಲ ಅಂತ ಗೊತ್ತಾಗೋದು ಯಾವಾಗ ಅಂದ್ರೆ, ಒಂದು, ನಿಮಗೆ ಕಂಪನಿಗಳ ಬಗ್ಗೆ ನಾಲೆಜ್ ಇಲ್ಲದಿದ್ದರೆ. ಕಂಪನಿಯ balance sheet, sales growth, debt, market cap, future road map ಇವನ್ನ ಓದಿ ಅರ್ಥ ಮಾಡ್ಕೋವುದು ಸಿಂಪ್ಲೆಸ್ಟ್ ಕೆಲಸ ಅಲ್ಲ ಅಂದ್ರೆ, ಅಥವಾ ಇವನ್ನ ಇಗ್ನೋರ್ ಮಾಡಿದ್ರೆ ನೀವು ಲಾಸ್ಗೆ ಹೋಗೋ ಸಾಧ್ಯತೆ ಹೆಚ್ಚು. ಎರಡು, ನಿಮ್ಮಲ್ಲಿ ಪೇಷನ್ಸ್ ಇಲ್ಲದಿದ್ದರೆ. ಸ್ಟಾಕ್ ಮಾರ್ಕೆಟ್ನಲ್ಲಿ One day green, next day red ಬಂದ್ರು, ಡೌನ್ ಬಂದ್ರು ಸ್ಟೇಬಲ್ ಆಗಿರೋರು ಮಾತ್ರ ಪ್ರಾಫಿಟ್ ನೋಡುತ್ತಾರೆ. ರೆಡ್ ಬಂದಾಗ ಟೆನ್ಷನ್ ಆಗ್ತಾ ಪ್ಯಾನಿಕ್ ಆಗಿ ಸೆಲ್ ಮಾಡೋರ್ಗೆ ಸ್ಟಾಕ್ ಮಾರ್ಕೆಟ್ ನಿಮಗೆ ಅಲ್ಲ. ಮೂರು, ನಿಮ್ಮ ಡೈಲಿ ಲೈಫ್ ಬ್ಯುಸಿ ಇದ್ದರೆ ಸ್ಟಾಕ್ ಮಾರ್ಕೆಟ್ ಅಲ್ಲ. ಯಾಕೆ ಅಂದರೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಫುಲ್ ಟೈಮ್ ಅಟೆನ್ಷನ್ ಬೇಕು. ದೈನಂದಿನ news, quarterly results, sector news, competitor performance, global market trend ಇವೆಲ್ಲದರ ಬಗ್ಗೆ ನಿಮಗೆ ಅಟೆನ್ಷನ್ ಬೇಕು. ಈಗ ನೀವು ಜಾಬ್, ಬಿಸಿನೆಸ್ ಅಥವಾ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೀರಾ ಅಂದ್ರೆ ನಿಮಗೆ ಸ್ಟಾಕ್ ನೋಡ್ಕೊಳ್ಳೋಕೆ ಸಮಯವೇ ಬರೋದಿಲ್ಲ. ನಾಲ್ಕು, ನಿಮ್ಮ ರಿಸ್ಕ್ ಹ್ಯಾಂಡ್ಲಿಂಗ್ ವೀಕ್ ಇದ್ದರೆ ಸ್ಟಾಕ್ ಮಾರ್ಕೆಟ್ ಅಲ್ಲ. ಸ್ಟಾಕ್ ಮಾರ್ಕೆಟ್ನಲ್ಲಿ ಒಂದು ಎರಡು ತಿಂಗಳಲ್ಲಿ ಇಪ್ಪತ್ತು ಪರ್ಸೆಂಟ್ ಲಾಸ್ ಕೂಡ ಆಗಬಹುದು. ಎಲ್ಲರಿಗೂ ಇದು ಮ್ಯಾನೇಜ್ ಆಗಲ್ಲ. ಪ್ಯಾನಿಕ್ ಆಗಿ ತಪ್ಪಾಗಿ ಸೆಲ್ ಮಾಡ್ತೀರಾ ಅಂದ್ರೆ ಲಾಂಗ್ ಟರ್ಮ್ ಬ್ರೇಕ್ ಆಗುತ್ತದೆ. ಮ್ಯೂಚುವಲ್ ಫಂಡ್ಸ್ ಸೂಟ್ ಆಗೋವರು ಯಾರು ಅಂದರೆ, ಒಂದು, ಬಿಗಿನರ್ ಇನ್ವೆಸ್ಟರ್ಸ್. ನಾಲೆಜ್ ಝೀರೋ ಇದ್ರೂ ಟೆನ್ಷನ್ ಬೇಡ ಅನ್ನೋವರಿಗೆ ಸೂಕ್ತ. ಯಾಕೆ ಅಂದರೆ ಫಂಡ್ ಮ್ಯಾನೇಜರ್ ನಿಮ್ಮ ಹಣವನ್ನು ಮ್ಯಾನೇಜ್ ಮಾಡ್ತಾರೆ. ನೀವು ಸಿಪ್ ಹಾಕಿದ್ರೆ ಸಾಕು ಅಷ್ಟೇ. ಎರಡು, ಬಿಸಿ ಪೀಪಲ್ಗೆ ಸೂಕ್ತ.
ಟೈಮ್ ಇಲ್ಲದವರು, ಅನಲೈಸ್ ಮಾಡೋಕೆ ಸಾಧ್ಯ ಇಲ್ಲದವರು ಮ್ಯೂಚುವಲ್ ಫಂಡ್ಸ್ ನಿಮಗೆ ಪರ್ಫೆಕ್ಟ್ ಆಗುತ್ತೆ. ಯಾಕೆ ಅಂದ್ರೆ ಪ್ರೊಫೆಷನಲ್ ಟೀಮ್ ನಿಮ್ಮ ಬದಲು ರಿಸರ್ಚ್ ಮಾಡ್ತಾ ಇರುತ್ತೆ. ಮೂರು, ರಿಸ್ಕ್ ಕಂಟ್ರೋಲ್ ಬೇಕಾದವರಿಗೆ ಮ್ಯೂಚುವಲ್ ಫಂಡ್ಸ್ ಬೆಟರ್. ಯಾಕೆ ಅಂದರೆ ಮ್ಯೂಚುವಲ್ ಫಂಡ್ಸ್ ಡೈವರ್ಸಿಫಿಕೇಶನ್. ಒಂದು ಸ್ಟಾಕ್ ಡೌನ್ ಆಗಿದ್ರೂ ಬೇರೆ ಮೂವತ್ತು ನಲವತ್ತು ಕಂಪನಿ ಸಪೋರ್ಟ್ ಮಾಡ್ತವೆ. ಸೊ ರಿಸ್ಕ್ ಆಟೋಮ್ಯಾಟಿಕ್ಲಿ ಕಡಿಮೆ ಇರುತ್ತೆ. ನಾಲ್ಕು, ಲಾಂಗ್ ಟರ್ಮ್ ವೆಲ್ತ್ ಬಿಲ್ಡ್ ಮಾಡಬೇಕಾದವರಿಗೆ best. S I P, long term discipline ಇದ್ದರೆ ಮನೆ, ಕಾರ್, ಮಕ್ಕಳು ಎಡ್ಯುಕೇಷನ್ ಮತ್ತು ಎರ್ಲಿ ರಿಟೈರ್ಮೆಂಟ್ಗೆ mutual fund better. Direct stocks vs mutual funds simple comparison ಏನಂದ್ರೆ, ಸ್ಟಾಕ್ ಮಾರ್ಕೆಟ್ನಲ್ಲಿ ರಿಸ್ಕ್ ಜಾಸ್ತಿ, ಮ್ಯೂಚುವಲ್ ಫಂಡ್ಸ್ನಲ್ಲಿ ರಿಸ್ಕ್ ಕಡಿಮೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ನಾಲೆಡ್ಜ್ ಬೇಕು, ಮ್ಯೂಚುವಲ್ ಫಂಡ್ಸ್ನಲ್ಲಿ ಬೇಕಿಲ್ಲ. ಸ್ಟಾಕ್ ಮಾರ್ಕೆಟ್ನಲ್ಲಿ ಟೈಮ್ ಬೇಕು, ಮ್ಯೂಚುವಲ್ ಫಂಡ್ನಲ್ಲಿ ಬೇಕಿಲ್ಲ. ಸ್ಟಾಕ್ನಲ್ಲಿ ರಿಟರ್ನ್ ಹೆಚ್ಚು, ಆದರೆ risky. Stable long term. Mutual fund suitable for professionals ಎಲ್ಲರಿಗೂ. ಸಾರಾಂಶ ಏನೊಂದರೆ, ಸ್ಟಾಕ್ ಮಾರ್ಕೆಟ್ ಯಾರಿಗೆ ಅಂದರೆ ಟೈಮ್, ನಾಲೆಡ್ಜ್, ಇಮೋಷನಲ್ ಕಂಟ್ರೋಲ್ ಇರುವವರಿಗೆ. ಮ್ಯೂಚುವಲ್ ಫಂಡ್ಸ್ ಯಾರಿಗೆ ಅಂದರೆ beginners, busy people, risk control ಬಯಸುವವರಿಗೆ. Wrong ಆಯ್ಕೆ ಮಾಡಿದ್ರೆ ಐದರಿಂದ ಹತ್ತು ವರ್ಷ ವೇಸ್ಟ್ ಆಗುತ್ತೆ. ಒಟ್ಟು ಒಂದೇ ಸಾಲಿನಲ್ಲಿ ಹೇಳೋದಾದರೆ, ನಾಲೆಡ್ಜ್ ಇಲ್ಲದಿದ್ದರೆ direct stock market dangerous. Knowledge, time, patience ಇದ್ದವರಿಗೆ ಮಾತ್ರ ಅದು ಗೋಲ್ಡ್ ಮೈನ್. ಎಲ್ಲ ಡೌಟ್ಸ್ ಕ್ಲಿಯರ್ ಆಗಿದೆ ಎಂದು ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಫೈನಾನ್ಸ್ ವಿಡಿಯೋಸ್ ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ.